ಹಲೋ ಫ್ರೆಂಡ್ಸ್, ನಾವು ಈಗಾಗಲೇ ಭಿನ್ನ ರಾಶಿಗಳ ಬಗ್ಗೆ ಅಭ್ಯಾಸವನ್ನು ಮಾಡ್ತಾ ಇದ್ದೀವಿ. ಭಿನ್ನ ರಾಶಿಗಳಿಗೆ ಇಂಗ್ಲಿಷ್ನಲ್ಲಿ fractions ಅಂತೇಳಿ ಕರಿತಾ ಇದ್ದೀವಿ. ಹಾಗಾದ್ರೆ ಈ ಭಿನ್ನ ರಾಶಿಗಳ ಒಂದು ಪಾಠದಲ್ಲಿ ಬರುವಂತ ಮುಖ್ಯವಾದ ವಿಷಯ ಯಾವುದಂದ್ರೆ ಅದು ಭಿನ್ನ ರಾಶಿಗಳ ಸಂಕಲನ. ಹಾಗಾದ್ರೆ ಯಾವಾಗ ಭಿನ್ನ ರಾಶಿಗಳ ಸಂಕಲನ? ಛೇದಗಳು ಸಮ ಇದ್ದಾಗ. ಅಂದ್ರೆ ಛೇದಗಳು ಸಮ ಇದ್ದಾಗ ನಾವು ಭಿನ್ನ ರಾಶಿಗಳ ಸಂಕಲನವನ್ನು ಯಾವ ರೀತಿಯಾಗಿ ಮಾಡಬಹುದು ಅನ್ನೋದನ್ನ ನಾವು ತಿಳ್ಕೊಬೇಕಾಗುತ್ತಾ ಇದೆ. ಹಾಗಾದ್ರೆ ಈಗಾಗಲೇ ನೋಡಿ, ಭಿನ್ನ ರಾಶಿಗಳು ಅನ್ನುವಂಥದ್ದು ಅಂಶ ಮತ್ತು ಛೇದವನ್ನ ಹೊಂದಿರುತ್ತದೆ. ಭಿನ್ನ ರಾಶಿ ಅನ್ನುವಂಥದ್ದು ಅಂಶ ಮತ್ತು ಛೇದವನ್ನ ಹೊಂದಿರ್ತದೆ ಅಂತೇಳಿ ನಾವು ಈಗಾಗಲೇ ತಿಳ್ಕೊಂಡಿದ್ದೇವೆ. ಮೇಲಿನ ಸಂಖ್ಯೆಯನ್ನು ಅಂಶವೆಂದು, ಕೆಳಗಿನ ಸಂಖ್ಯೆಯನ್ನು ಛೇದವೆಂದು ನಾವು ಕರಿತಾ ಇದ್ದೀವಿ. ಹಾಗಾದ್ರೆ ಇಲ್ಲಿ ನೋಡಿ, ಕೊಟ್ಟಿರುವಂತ ಲೆಕ್ಕಗಳು ನೋಡಿ, ಇಲ್ಲಿ ಕೊಟ್ಟಿರುವಂತ ಭಿನ್ನರಾಶಿಗಳು ಏನಾಗಿದಾವೆ ಅಂದ್ರೆ ವಿಷಮ ಆ, ಯಾವುದು ಮಿಶ್ರ ಭಿನ್ನರಾಶಿ. ಹೌದಾ? ಯಾವುದು ಮಿಶ್ರ ಭಿನ್ನರಾಶಿಗಳು ಆಗಿದ್ದಾವೆ. ಹಾಗಾದ್ರೆ ಮಿಶ್ರ ಭಿನ್ನರಾಶಿಗಳು ಅಂತಂದ್ರೆ ಏನಂತಂದ್ರೆ ಇದು ಒಂದು ಭಿನ್ನರಾಶಿಯ ವಿಧಗಳು. ಅಂದ್ರೆ ಒಂದು ಭಿನ್ನರಾಶಿ ಪೂರ್ಣಾಂಕ ಮತ್ತು ಸಮ ಭಿನ್ನರಾಶಿಯನ್ನು ಹೊಂದಿದ್ದರೆ ಅದಕ್ಕೆ ನಾವು ಏನಂತ ಕರಿತಾ ಇದ್ದೀವಿ? ಆ ಮಿಶ್ರ ಭಿನ್ನರಾಶಿ ಅಂತೇಳಿ ಕರಿತಾ ಇದ್ದೀವಿ. ನೋಡಿ, ಇದೊಂದು ಪೂರ್ಣಾಂಕ, ಇದೇನಾಗಿದೆ? ಒಂದು ಸಮಭಿನ್ನ ರಾಶಿ. ಹಾಗಾದ್ರೆ ಇದನ್ನ ಒಟ್ಟುಗೂಡಿಸಿ ನಾವು ಏನಂತ ಕರಿತಾ ಇದ್ದೀವಿ? ಮಿಶ್ರ ಭಿನ್ನರಾಶಿ ಅಂತೇಳಿ ಆ ಕರಿತಾ ಇದ್ದೀವಿ. ಹಾಗಾದ್ರೆ ಇಲ್ಲಿ ಮಿಶ್ರ ಭಿನ್ನರಾಶಿ ಇವಷ್ಟು ಇವೆರಡು ಸಂಖ್ಯೆಗಳು ಏನಾಗಿದ್ದಾವೆ? ಮಿಶ್ರ ಭಿನ್ನರಾಶಿ ಆಗಿದ್ದಾವೆ. ಅಷ್ಟೇ ಅಲ್ಲ, ಇವುಗಳ ಛೇದಗಳು ಕೂಡ ಏನಾಗಿದ್ದಾವೆ ನೋಡಿ, ಸಮ ಆಗಿದ್ದಾವೆ. ಛೇದಗಳು ಸಮ ಇದ್ದಾಗ ಅಂದ್ರೆ ಆ ಇಲ್ಲೂ ಹತ್ತಿದೆ, ಇಲ್ಲಿ ಹತ್ತಿದೆ. ಕೆಳಗಿನ ಸಂಖ್ಯೆಯನ್ನು ಛೇದಗಳು, ಮೇಲಿನ ಸಂಖ್ಯೆಯನ್ನು ಏನಂತ ಇರ್ತೀವಿ? ಅಂಶ ಅಂತೇಳಿ ನಾವು ಕರಿತಾ ಇದ್ದೀವಿ. ಹಾಗಾದ್ರೆ ಇವು ಯಾವ ರೀತಿಯಲ್ಲಿ ಇದಾವೆ? ಮಿಶ್ರ ಭಿನ್ನರಾಶಿಗಳಾಗಿದ್ದಾವೆ. ಅದೇ ರೀತಿಯಾಗಿ ಈ ಲೆಕ್ಕಗಳನ್ನು ನೋಡಿ, ಇದು ಕೂಡ ಏಳು ಪೂರ್ಣಾಂಕ ಆರು ಇಪ್ಪತ್ತಾಂಶ ಪ್ಲಸ್ ಎಂಟು ಪೂರ್ಣಾಂಕ ಐದು ಇಪ್ಪತ್ತಾಂಶ ಇದೆ. ಇದು ಇದು ಕೂಡ ಏನಾಗಿದೆ? ಮಿಶ್ರ ಭಿನ್ನರಾಶಿಗಳ ಹೊಂದಿದೆ. ಹಾಗಾದ್ರೆ ಈ ರೀತಿ ಮಿಶ್ರ ಭಿನ್ನರಾಶಿಗಳು ಇದ್ದಾಗ ಮತ್ತು ಛೇದಗಳು ಸಮ ಇದ್ದಾಗ ಯಾವ ರೀತಿಯಾಗಿ ನಾವು ಲೆಕ್ಕ ಬಿಡಿಸ್ಬೇಕಂದ್ರೆ, ಈ ಮಿಶ್ರ ಭಿನ್ನರಾಶಿ ಇದ್ದದನ್ನ ನಾವು ಏನ್ ಮಾಡ್ಕೋಬೇಕು? ವಿಷಮ ಭಿನ್ನರಾಶಿಯಾಗಿ ಪರಿವರ್ತನೆ ಮಾಡ್ಕೋಬೇಕು. ಈಗಾಗಲೇ ನಾವು ಹಿಂದಿನ ವಿಡಿಯೋಗಳಲ್ಲಿ ಮಿಶ್ರ ಭಿನ್ನರಾಶಿ ಇದ್ದದನ್ನ ವಿಷಮ ಭಿನ್ನರಾಶಿ, ವಿಷಮ ಭಿನ್ನರಾಶಿ ಇದ್ದದನ್ನು ಮಿಶ್ರ ಭಿನ್ನರಾಶಿ ಹೇಗೆ ಮಾಡ್ಕೋದನ್ನ ಅನ್ನೋದನ್ನ ಹಿಂದಿನ ವಿಡಿಯೋಗಳಲ್ಲಿ ನಾವು ಈಗಾಗಲೇ ತಿಳಿದುಕೊಂಡಿದ್ದೇವೆ. ಹೌದಾ? ಹಾಗಾದ್ರೆ ನೋಡಿ, ಇವನ್ನ ಏನ್ ಮಾಡ್ಕೋಬೇಕು? ಮೊದಲನೇದಾಗಿ ವಿಷಮ ಭಿನ್ನರಾಶಿಯಾಗಿ ಮಾಡ್ಕೋಬೇಕು. ಯಾವ ರೀತಿಯಾಗಿ ಅಂದ್ರೆ ಈ ಪೂರ್ಣಾಂಕ ಮತ್ತು ಛೇದವನ್ನ ಗುಣಿಸಬೇಕು. ಇದನ್ನ ಇದನ್ನ ಗುಣಿಸಬೇಕು, ಬಂದ ಉತ್ತರವನ್ನ ಕೂಡಿಸಬೇಕು ಇದಕ್ಕೆ. ಹೌದಾ? ಈಗ ನೋಡಿ, ಈ ರೀತಿಯಾಗಿ ಬರ್ಕೋಬೇಕು. ಛೇದದಲ್ಲಿ ಏನಿದೆ ಅದನ್ನ ಹೀಗೆ ಬರ್ಕೊಳ್ಳಿ, ಯಾವುದೇ ಬದಲಾವಣೆಗಳು ಆಗೋದಿಲ್ಲ. ಈಗ ಏನ್ ಮಾಡ್ಬೇಕು, ಇದನ್ನ ಇದನ್ನ ಗುಣಿಸ್ಬೇಕು. ಹತ್ತು ಮೂರ್ಲೆ ಮೂವತ್ತು, ಮೂವತ್ತಕ್ಕೆ ಎಂಟನ್ನ ಕೂಡಿಸಬೇಕು. ಮೂವತ್ತಕ್ಕೆ ಎಂಟನ್ನ ಕೂಡಿಸಿದಾಗ ಮೂವತ್ತೆಂಟಾಯ್ತು, ಹೌದಾ? ಪ್ಲಸ್ ಈಗ ನೋಡಿ ಇಲ್ಲೂ ಕೂಡ ಹತ್ತಿದೆ, ಹತ್ತನ್ನ ಹಾಗೆ ಬರ್ಕೊಳ್ಳಿ. ಹತ್ತು ನಾಲ್ಕಲೆ ನಲವತ್ತು, ನಲವತ್ತಕ್ಕೆ ಏಳನ್ನು ಕೂಡಿಸಿದಾಗ ನಲವತ್ತೇಳು ಆಯ್ತು. ಈಗ ನೋಡಿ ಮೂವತ್ತೆಂಟು ಹತ್ತಾಂಶ ಬಂತು, ನಲವತ್ತೇಳು ಹತ್ತಾಂಶ ಬಂತು. ಹಾಗಾದ್ರೆ ಇವೆರಡು ಏನಾದ್ವಿ? ವಿಷಮ ಭಿನ್ನರಾಶಿಗಳಾದವು. ವಿಷಮ ಭಿನ್ನರಾಶಿ ಅಂದ್ರೆ ಅಂಶ ದೊಡ್ಡದಿರಬೇಕು, ಛೇದ ಚಿಕ್ಕದಿರಬೇಕು. ಅಂಶ ದೊಡ್ಡದಿರಬೇಕು, ಛೇದ ಚಿಕ್ಕದಾಗಿರ್ಬೇಕು. ಇಂಥ ಸಂಖ್ಯೆಗಳಿಗೆ ನಾವೇನಂತ ಕರಿತೀವಿ? ವಿಷಮ ಭಿನ್ನರಾಶಿಗಳು ಅಂತೇಳಿ ಕರಿತಾ ಇದ್ದೀವಿ. ಈಗ ನೋಡಿ ಇಲ್ಲಿ ಎರಡೂ ಕೂಡ ಏನಾಗಿದಾವೆ? ಛೇದಗಳು ಸಮ ಆಗಿದಾವೆ. ಈಗ ಇವುಗಳ ಒಂದು ಸಂಕಲನ ಮಾಡೋಣ. ನೆಕ್ಸ್ಟ್ ನೋಡಿ ಹತ್ತು ಹತ್ತು. ನೋಡಿ ಛೇದಗಳು ಸಮ ಇದ್ದಾಗ ಇಲ್ಲೂ ಕೂಡ ಏನಾಗ್ತಾ ಇದೆ? ಛೇದ ಅದೇ ಬರ್ತಾ ಇದೆ. ಈಗ ಮೂವತ್ತೆಂಟು ಪ್ಲಸ್ ನಲವತ್ತೇಳು, ಮೂವತ್ತೆಂಟು ಪ್ಲಸ್ ನಲವತ್ತೇಳು, ಮೂವತ್ತೆಂಟಕ್ಕೆ ನಲವತ್ತೇಳನ್ನ ಕೂಡಿಸ್ಬೇಕು. ಈಗ ನೋಡಿ ಎಂಟಕ್ಕೆ ಏಳು ಕೂಡಿಸಿದ್ರೆ ಹದಿನೈದು ಆಯ್ತು, ಕೈಲ ಒಂದು, ಮೂರಕ್ಕೆ ಒಂದು ಕೂಡಿಸಿದ್ರೆ ನಾಲ್ಕು, ನಾಲ್ಕಕ್ಕೆ ನಾಲ್ಕು ಕೂಡಿಸಿದ್ರೆ ಎಂಟು. ಹಾಗಾದ್ರೆ ಉತ್ತರ ಎಷ್ಟು ಬಂತು? ಎಂಬತ್ತೈದು ಹತ್ತಾಂಶ. ನೋಡಿ ಮೂರು ಪೂರ್ಣಾಂಕ ಎಂಟು ಹತ್ತಾಂಶ ಪ್ಲಸ್ ನಾಲ್ಕು ಪೂರ್ಣಾಂಕ ಏಳು ಹತ್ತಾಂಶನ ಕೂಡಿಸಿದಾಗ ನಮ್ಗೆ ಎಷ್ಟು ಬರ್ತಾ ಇದೆ? ಎಂಬತ್ತೈದು ಹತ್ತಾಂಶ ಉತ್ತರ ಬರ್ತಾ ಇದೆ. ಈ ರೀತಿಯಾಗಿ ಲೆಕ್ಕವನ್ನ ಮಾಡಬೇಕು. ಅದೇ ರೀತಿಯಾಗಿ ಇನ್ನೊಂದು ಲೆಕ್ಕವನ್ನು ಮಾಡೋಣ. ಇಲ್ಲಿಯೂ ಕೂಡ ಮಿಶ್ರ ಭಿನ್ನರಾಶಿ ಕೊಟ್ಟಿದ್ದಾರೆ. ಇವುಗಳನ್ನು ಏನ್ ಮಾಡ್ಕೋಬೇಕು? ವಿಷಮ ಭಿನ್ನರಾಶಿಯಾಗಿ ಮಾಡ್ಕೋಬೇಕು. ಹಾಗಾದ್ರೆ ಛೇದದಲ್ಲಿ ಏನಿದೆ ಅದನ್ನೇ ಬರೀರಿ. ಈಗ ಇದನ್ನ ಏನ್ ಮಾಡ್ಬೇಕು? ಇಪ್ಪತ್ತೇಳಲ್ಲಿ ಇಪ್ಪತ್ತೇಳಲ್ಲಿ ನೂರ ನಲವತ್ತು ಪ್ಲಸ್ ಆರು ನೂರ ನಲವತ್ತಾರು ಪ್ಲಸ್ ಅದೇ ರೀತಿಯಾಗಿ ಛೇದದಲ್ಲಿ ಇಪ್ಪತ್ತು, ಇಪ್ಪತ್ತೆಂಟಲೆ ನೂರ ಅರವತ್ತು ಪ್ಲಸ್ ಐದು ನೂರ ಅರವತ್ತ ಐದು. ಈಗ ನೋಡಿ ಇವುಗಳ ಒಂದು ಸಂಕಲನ ಮಾಡಬೇಕು. ಇಪ್ಪತ್ತು ಇಪ್ಪತ್ತು ಛೇದದಲ್ಲಿ ಇಪ್ಪತ್ತು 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 ಇದ್ದಾಗ ಇಲ್ಲೂ ಕೂಡ ಏನ್ ಬರ್ತಾ ಇದೆ? ಇಪ್ಪತ್ತು ಬರ್ತಾ ಇದೆ. ಈಗ ಏನ್ ಮಾಡಬೇಕು? ಒಂದೂರ ನಲವತ್ತಾರು ಪ್ಲಸ್ ಒಂದೂರ ಅರವತ್ತೈದು ಕೂಡಿಸ್ಬೇಕು. ಅದೇ ರೀತಿಯಾಗಿ ಇಪ್ಪತ್ತು, ಈಗ ಆರಕ್ಕೆ ಐದು ಕೂಡಿಸಿದಾಗ ಎಷ್ಟಾಗ್ತದೆ? ಹನ್ನೊಂದು, ಕೈಲ ಒಂದು, ನಾಲ್ಕಕ್ಕೆ ಒಂದು ಕೂಡಿಸಿದ್ರೆ ಐದು, ಐದಕ್ಕೆ ಆರು ಕೂಡಿಸಿದ್ರೆ ಮತ್ತು ಹನ್ನೊಂದು, ಕೈಲ ಒಂದು, ಒಂದು ಒಂದು ಎರಡು, ಎರಡು ಒಂದು ಮೂರು, ಅಂದ್ರೆ ಮುನ್ನೂರ ಹನ್ನೊಂದು ಇಪ್ಪತ್ತಾಂಶ ಬರ್ತಾ ಇದೆ. ಯಾವಾಗ? ಏಳು ಪೂರ್ಣಾಂಕ ಆರು ಇಪ್ಪತ್ತಾಂಶ ಪ್ಲಸ್ ಎಂಟು ಪೂರ್ಣಾಂಕ ಐದು ಇಪ್ಪತ್ತಾಂಶ ಇದನ್ನು ಕೂಡಿಸಿದಾಗ ನಮಗೆ ಮುನ್ನೂರ ಹನ್ನೊಂದು ಇಪ್ಪತ್ತಾಂಶ ಅಂತೇಳಿ ಉತ್ತರ ಬರ್ತಾ ಇದೆ. ಈ ವಿಡಿಯೋಗಳು ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮೆಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.